ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ತುಂಬಾನೇ ಬೇಗನೆ ಬದಲಾಗ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರನೆ. ಬಟ್ ಕಿಚ್ಚ ಸುದೀಪ್ ಅವರು ಇಷ್ಟು ಬೇಗ ಬದಲಾಗ್ತಾರೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ಕೇವಲ ಒಂದೇ ದಿನಕ್ಕೆ ಈ ರೇಂಜಿಗೆ ಬದಲಾವಣೆನ ನಿಜಕ್ಕೂ ನನಗೆ ಶಾಕ್ ಕೂಡ ಆಯ್ತು, ಹಾಗೇನೆ ಸಖತ್ ಬೇಜಾರು ಕೂಡ ಆಯ್ತು ಈ ಒಂದು ವಿಷಯವನ್ನ ನೋಡಿ. ನಿಮ್ಮಲ್ಲಿ ತುಂಬಾ ಜನ ಅಬ್ಸರ್ವ್ ಮಾಡಿರಬಹುದು, ಕೆಲವು ಜನ ಅಬ್ಸರ್ವ್ ಮಾಡದೆ ಕೂಡ ಇರಬಹುದು. ಬಟ್ ನನಗನ್ನಿಸ್ತು ಈ ಒಂದು ಪ್ರೋಮೋನ ನೋಡಿದ್ಮೇಲೆ. ಸೊ ಹೀಗಾಗಿನೇ ವಿಷಯವನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಪೂರ್ತಿ ವಿಡಿಯೋನ ನೋಡಿದ್ಮೇಲೆ ನಿಮಗೂ ಕೂಡ ಹಂಗೆ ಅನ್ಸುತ್ತಾ ಅಥವಾ ಬೇರೆ ಏನಾದರೂ ಒಪಿನಿಯನ್ ಇದ್ರೆ ಅದನ್ನ ಕೂಡ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನಂತರ ಕಮೆಂಟ್ ಮಾಡಬಹುದು. ಸೊ ಇವತ್ತಿನ ಒಂದು ಪ್ರೋಮೋ ಅದು ಎಸ್ ಆರ್ ನೋ ರೌಂಡ್ ಇರುತ್ತೆ. ಸೊ ಆ ಸಮಯದಲ್ಲಿ ಒಂದು ಪ್ರಶ್ನೆನ ಕೇಳ್ತಾರೆ. ಕಿಚ್ಚ ಸುದೀಪ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತಾರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಗಂಡ್ ಮಕ್ಕಳಿಗಿಂತ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂತ ಹೇಳಿ. ಅವಾಗ ತುಂಬಾ ಜನ ಎಸ್ ಅಂತ ಬೋರ್ಡ್ ಅನ್ನ ಹಿಡಿತಾರೆ, ಕೆಲವರು ನೋ ಅಂತ ಹಿಡಿತಾರೆ. ಎಸ್ ಅಂತ ಬೋರ್ಡ್ ಅನ್ನ ಹಿಡಿದಿರೋರಲ್ಲಿ ಜಾನ್ವಿ ಅವರು ಕೂಡ ಇರ್ತಾರೆ, ಅವರು ಕೂಡ ಎಸ್ ಅಂತ ಹಿಡಿದಿರ್ತಾರೆ ಬೋರ್ಡ್ ಅನ್ನ. ಅವಾಗ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರನ್ನೇ ಕೇಳ್ತಾರೆ, ಯಾಕೆ ಎಸ್ ಜಾನ್ವಿ ಅವರೇ ಅಂತ ಹೇಳಿ. ಅವಾಗ ಜಾನ್ವಿ ಅವರು, ನಿಜ ಸರ್, ಈ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಯಾವ ಹುಡುಗರು ಕೂಡ ಮ್ಯಾನ್ಲಿ ಅಂತ ಅನ್ಸೋದೇ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ. ಅವಾಗ ಪಕ್ಕದಲ್ಲಿದ್ದಂತಹ ರಾಶಿಕ್ ಅವರು ಕೂಡ ಜೋರಾಗಿ ನಗ್ತಾ ಇದ್ರು. ಅವಾಗ ಕಿಚ್ಚ ಸುದೀಪ್ ಅವರು ಆ ಅಂತ ಅನ್ನುವಂತಹ ಒಂದು ರಿಯಾಕ್ಷನ್ ಅನ್ನ ಕೊಡ್ತಾರೆ. ಅವಾಗ ಆಡಿಯನ್ಸ್ ಕೂಡ ನಗ್ತಾ ಇರುವಂತಹ ಒಂದು ಸೌಂಡ್ ಕೂಡ ಕೇಳಿಸ್ತಾ ಇತ್ತು. ಹಾಗೇನೆ ರಾಶಿಕ್ ಅವರು ಕೂಡ ಪಕ್ಕದಲ್ಲಿ ಕೂತ್ಕೊಂಡು ನಗ್ತಾ ಇದ್ರು. ಅವಾಗ ಕಿಚ್ಚ ಸುದೀಪ್ ಅವರು ನೆಕ್ಸ್ಟ್ ಇದ್ಯಾವ ತರ ಸ್ಟೇಟ್ಮೆಂಟ್ ರೀ ಇದು ಅನ್ನುವಂತಹ ಒಂದು ರಿಯಾಕ್ಷನ್ ಅನ್ನ ಕೊಡ್ತಾರೆ. ಅದು ನಗ್ತಾನೆ ಹೇಳಿದ್ದು ಇದು ಕೂಡ, ಅಂದ್ರೆ ಖಡಕ್ ಇಲ್ಲ ಸರ್ ಅನ್ನೋದನ್ನ ಕೂಡ ಜಾನ್ವಿ ಅವರು ನಗ್ತಾನೆ ಹೇಳ್ತಾರೆ. ಆಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ರೀ ಜಾನ್ವಿ ಅನ್ನೋದನ್ನ ಕೂಡ ಹೇಳ್ತಾ ಇದ್ದು, ಅದನ್ನ ಕೂಡ ಅವರು ಅಂದ್ರೆ ಕಿಚ್ಚ ಸುದೀಪ್ ಅವರು ನಗ್ತಾನೆ ರಿಪ್ಲೈ ಮಾಡ್ತಾ ಇರ್ತಾರೆ. ಅವಾಗ ಜಾನ್ವಿ ಅವರು ಸರ್ ಅಂದ್ರೆ ಒಂದ್ ರೀತಿ ಸತ್ತ ಹೆಣ ತರ ಇರ್ತಾರೆ ಸರ್ ಅನ್ನೋದನ್ನ ಕೂಡ ಹೇಳ್ತಾರೆ. ಸೊ ಇದೇ ರೀತಿಯಾಗಿ ಹೇಳಿದಾರೆ ಎಕ್ಸಾಕ್ಟ್ ಆಗಿ. ಅವಾಗ ಆಡಿಯನ್ಸ್ ಕೂಡ ಜೋರಾಗಿ ನಗ್ತಾ ಇದ್ರು. ಹಾಗೇನೆ ಕಿಚ್ಚ ಸುದೀಪ್ ಅವರು ಕೂಡ ಜೋರಾಗಿ ನಗ್ತಾ ಅಲ್ಲಿಂದ ಮೂವ್ ಆಗ್ತಾರೆ. ಅಂದ್ರೆ ನಗುನೇ ತಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋ ರೀತಿನಲ್ಲಿ ಜೋರಾಗಿ ನಗ್ತಾ ಅಲ್ಲಿಂದ ಓಡಾಡ್ತಾ ಇರ್ತಾರೆ, ಸ್ಟೇಜ್ ಮೇಲೆನೆ ಓಡಾಡ್ತಾ ಇರ್ತಾರೆ. ಮತ್ತು ಯಪ್ಪ ಅನ್ನುವಂತಹ ರಿಯಾಕ್ಷನ್ ಕೂಡ ಬರುತ್ತೆ. ಅಂದ್ರೆ ಅಷ್ಟೊಂದು ನಕ್ಕಿದ್ದಾರೆ, ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಅವಾಗ ಜಾನ್ವಿ ಅವರು ಒಬ್ಬೊಬ್ರ ಬಗ್ಗೆನೇ ಹೇಳ್ತಾ ಬರ್ತಾರೆ. ಸೂರಜ್ ಅವರು ಯಾವಾಗ್ಲೂ ಕೂಡ ಏನೋ ಒಂಥರ ಅಳಸಿ ರೀತಿನಲ್ಲಿ ಇರ್ತಾರೆ. ಹಾಗೇನೆ ರೇಷಾ 5 ನಿಮಿಷ ಬಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಎನರ್ಜಿನೇ ಇರೋದಿಲ್ಲ ಅನ್ನೋ ರೀತಿನ ಹೇಳ್ತಾರೆ. ಆವಾಗ ಗಿಲ್ಲಿ ಬಗ್ಗೆ ಹೇಳಿ ಅಂತ ಹೇಳಿದಾಗ ಗಿಲ್ಲಿಗೆ ಸೊಂಟನೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಆ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಜೋರಾಗಿ ನಗ್ತಾ ಇರ್ತಾರೆ. ಅದು ಕೂಡ ನಗುನೇ ಕಂಟ್ರೋಲ್ ಮಾಡ್ಕೊಳ್ಳಿಕ್ ಆಗದೇನೆ ಅವನ್ ಡೆಸ್ಕ್ ಇತ್ತಲ್ವಾ, ಸೊ ಅಲ್ಲೇನೆ ಕುತ್ಕೊಂಡ್ಬಿಟ್ರು, ಅದ್ರ ಹಿಂದ್ಗಡೆನೆ ಕುತ್ಕೊಂಡ್ಬಿಟ್ರು ಅನ್ನೋ ರೀತಿನಲ್ಲಿ ಅವರು ಕೂಡ ರಿಯಾಕ್ಷನ್ ಅನ್ನ ಕೊಡ್ತಾರೆ. ಸೊ ಈ ಒಂದು ಪ್ರೋಮೋ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದೇ ಕಿಚ್ಚ ಸುದೀಪ್ ಅವರು ನಿನ್ನೆ ಎಪಿಸೋಡ್ ಅನ್ನ ನೀವು ನೋಡಿರ್ಬಹುದು. ಆ ಸಮಯದಲ್ಲಿ ರಿಷಾ ಅವರು ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ರು. ಧ್ರುವಂತ್ ಅವರ ಹೆಸರು ಬಂದಾಗ ಉಬ್ಯಾ ಅನ್ನುವಂತಹ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಇಲ್ಲಿ ಕಿಚ್ಚ ಸುದೀಪ್ ಅವರು ಕೇಳಿದ್ದು ಯಾಕೆ ಹಂಗ್ ಮಾಡಿದ್ರಿ ಅಂತ ಹೇಳಿ. ಅವಾಗ ರಿಷಾ ಅವ್ರು ಹೇಳ್ತಾರೆ ಫನ್ಗೋಸ್ಕರ ಅಂತ ಹೇಳಿ. ಅವಾಗ ಕಿಚ್ಚ ಸುದೀಪ್ ಅವ್ರು ಏನ್ ಹೇಳಿದ್ರು, ಫನ್ ಫನ್ ಅಂತ ಹೇಳಿ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ರು. ಅದು ಕೂಡ ಸಿಟ್ಟಾಗಿ. ಸೊ ಆವಾಗ ರಿಷಾ ಅವರು ಸೈಲೆಂಟ್ ಆದ್ರು, ತಪ್ಪಾಯ್ತು ಅಂತ ಕೂಡ ಒಪ್ಕೊಂಡ್ರು. ಸೊ ನಿನ್ನೆ ಕಿಚ್ಚ ಸುದೀಪ್ ಅವರು ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ಹುಡುಗರಿಗೂ ಕೂಡ ಒಂದು ಬೆಲೆ ಇದೆ, ಸೊ ಅವ್ರಿಗೂ ಕೂಡ ಒಂದು ಗೌರವ ಕೊಡಿ ಅನ್ನೋ ರೀತಿನಲ್ಲಿ ಹೇಳಿದ್ರು. ಅವರು ಕೂಡ ಒಬ್ಬರ ತಂದೆ ತಾಯಿ ಮಕ್ಕಳು ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ರು. ಇವತ್ತು ಕೂಡ ಅದೇನೆ ಅಲ್ವಾ? ಸೊ ಇವತ್ತು ಯಾಕೆ ಈ ರೀತಿ? ಇದು ಶನಿವಾರದ ಎಪಿಸೋಡ್ ಅಲ್ಲಿ ಮಾತ್ರ ಒಂದ್ ರೀತಿಯಾಗಿ, ರವಿವಾರ ಎಪಿಸೋಡ್ ಅಲ್ಲಿ ಅದರ ಅಪೋಸಿಟ್ ಇದ್ದಾರೆ ಅಂತ ನನಗೇನೆ ಅನಿಸ್ತಾ ಇದೆ. ಸೊ ಕಿಚ್ಚ ಸುದೀಪ್ ಅವರು ನಿನ್ನೆ ಹೆಂಗಿದ್ರಪ್ಪ ಅಂತ ಹೇಳಿದ್ರೆ, ಹುಡುಗರ ಪರವಾಗಿ ಸ್ಟ್ಯಾಂಡ್ ಅನ್ನ ತಗೊಂಡ್ರು. ಅವರ ಪರವಾಗಿ ಅನ್ನೋದಕ್ಕಿಂತ ಹುಡುಗರಿಗೆಲ್ಲ ಅವಮಾನ ಆಗ್ತಾ ಇದ್ದಾಗ ಅವರು ಸ್ಟ್ಯಾಂಡ್ ಅನ್ನ ತಗೊಂಡ್ರು. ಬಟ್ ಇವತ್ತು ಅವ್ರು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಏನಿದೆ, ಸೊ ಆ ಸ್ಟೇಟ್ಮೆಂಟ್ ಏನ್ ಬಂತು, ಓಕೆ, ಈ ಬಿಗ್ ಬಾಸ್ ಮನೆಯಲ್ಲಿ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಸ್ಟ್ರಾಂಗು, ಆ ವಿಷಯ ಬಂದ್ರೆ ಓಕೆ ಎಸ್ ಅಂತ ಹೇಳಿ ಟಾಸ್ಕ್ ವಿಷಯವಾಗಿ ಮಾತಾಡಿ ಚೆನ್ನಾಗಿ ಇವರು ಆಡ್ತಾ ಇದ್ದಾರೆ, ಚೆನ್ನಾಗಿ ಹೆಣ್ಮಕ್ಳೇ ಜಾಸ್ತಿ ವಿನ್ ಆಗ್ತಾ ಇದ್ದಾರೆ, ಆ ರೀತಿ ಏನೇ ಬೇಕಿದ್ರೆ ರೀಸನ್ ಕೊಡ್ಲಿ, ಅದನ್ನ ಒಪ್ಕೊಳ್ಬಹುದು. ಬಟ್ ಈ ರೀತಿಯಾಗಿ ಡೈರೆಕ್ಟ್ ಆಗಿ ಅವರನ್ನ ಅವಹೇಳನ ಮಾಡ್ತಾ ಇರೋದು, ಅವರನ್ನ ಒಂದ್ ರೀತಿಯಾಗಿ ಬೇರೆ ರೀತಿಯಾಗಿನೇ ಅವರು ಪದಗಳನ್ನ ಬಳಸ್ತಾ ಇದ್ದಾರೆ ಅಲ್ಲಿ. ಸ್ಟಿಲ್ ಇಲ್ಲಿ ಕಿಚ್ಚ ಸುದೀಪ್ ಅವರು ನಗ್ತಾ ಇದ್ದಾರೆ. ಇದು ಹೆಂಗ್ ಕಾಣಿಸ್ತಾ ಇದೆ ಹೊರಗಡೆ? ಸೊ ಇದು ನನಗಂತೂ ಅನ್ಸಿದ್ದು, ನಿನ್ನೆನೆ ಒಂದ್ ರೀತಿಯಾಗಿದ್ರು, ಇವತ್ತೇ ಒಂದ್ ರೀತಿಯಾಗಿದ್ದಾರೆ. ಮೋಸ್ಟ್ಲಿ ಶನಿವಾರದ ಎಪಿಸೋಡ್ ಅಲ್ಲಿ ಅಷ್ಟೇ ಅಂತ ಕಾಣಿಸುತ್ತೆ ಬೈಯೋದು, ರವಿವಾರದ ಎಪಿಸೋಡ್ ಅಲ್ಲಿ ಅದು ಮ್ಯಾಟರ್ ಆಗಲ್ವೇನೋ, ಆ ರೀತಿಯಾಗಿನೇ ಅನಿಸ್ತು. ಇಲ್ಲಿ ಬೇರೆಯವ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಹೇಗೆ ಹೇಳ್ತಾರೋ ಅದೇ ರೀತಿಯಾಗಿ ಕಿಚ್ಚ ಸುದೀಪ್ ಅವರು ಕೂಡ ಇವತ್ತು ಹಂಗೇನೆ ಕಾಣಿಸ್ಕೊಂಡ್ರು. ಯಾಕಂತ ಹೇಳಿದ್ರೆ ಇವಾಗ ಒಂದು ಸ್ಟೇಟ್ಮೆಂಟ್ ಅನ್ನ ಯಾವ್ದೋ ಒಂದು ಸ್ಪರ್ಧಿ ಕೊಟ್ಟು ಆ ಸ್ಟೇಟ್ಮೆಂಟ್ಗೆ ಅವರು ನಂತರ ನಿಂತ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವು ಹೊರಗಡೆ ಹೆಂಗ್ ಕಾಣಿಸ್ತೀರಾ ಅನ್ನುವಂತಹ ಪ್ರಶ್ನೆನ ಕಿಚ್ಚ ಸುದೀಪ್ ಅವರು ಮಾಡಿರ್ತಾರೆ, ತುಂಬಾ ಸಲ ಮಾಡಿದ್ದಾರೆ ಕೂಡ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಆ ರೀತಿಯಾಗಿ ರಿಯಾಕ್ಟ್ ಮಾಡಿ ರಿಷಾ ಅವರ ವಿಷಯದಲ್ಲಿ, ಅಂದ್ರೆ ರಿಷಾ ಅವರು ಧ್ರುವಂತ್ ಅವರಿಗೆ ಯಾವ ರೀತಿಯಾಗಿ ರಿಯಾಕ್ಷನ್ ಕೊಟ್ಟರು, ಸೊ ಅದಕ್ಕೋಸ್ಕರ ಅಷ್ಟೆಲ್ಲ ಸ್ಟ್ಯಾಂಡ್ ತಗೊಂಡಾಗ ಅದು ಕರೆಕ್ಟ್ ಆಗಿನೇ ಇತ್ತು. ಬಟ್ ಇವತ್ತು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟು ಜಾನು ಅವರು ಹೇಳ್ತಾ ಇರುವಾಗ ಜೋರಾಗಿ ನಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಯಾವ ರೀತಿ ಕಾಣಿಸ್ತಾ ಇದೆ? ಸೊ ನನ್ಗನ್ಸಿದ ಪ್ರಕಾರ ಆಡಿಯನ್ಸ್ ಅನ್ನ ಕಾಣಿಸ್ತಾ ಇದ್ದಾಗ ಆಡಿಯನ್ಸ್ ಕೂಡ ತುಂಬಾನೇ ನಗ್ತಾ ಇದ್ರು. ಒಬ್ರನ್ನ ನಾನು ಅಬ್ಸರ್ವ್ ಮಾಡಿದ್ರೆ ಒಬ್ರನ್ನ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ಅವ್ರು ನಗ್ತಾ ಇರ್ಲಿಲ್ಲ, ಸ್ವಲ್ಪನಾದ್ರೂ ಅವ್ರಿಗೆ ಅರ್ಥ ಆಗಿದೆ ಅಂತ ಕಾಣಿಸುತ್ತೆ. ಕಿಚ್ಚ ಸುದೀಪ್ ಅವರಿಗೆ ಇದು ಅರ್ಥ ಆಗಿಲ್ವಾ ಅಥವಾ ಏನಂತಾನೆ ಅರ್ಥ ಆಗಿಲ್ಲ ನನಗಂತೂ. ಸಖತ್ ಡಿಸಪಾಯಿಂಟ್ ಅಂತ ಅನಿಸ್ತು ಈ ಒಂದು ವಿಷಯ ಪರ್ಟಿಕ್ಯುಲರ್ ಆಗಿ. ಯಾಕಂತಂದ್ರೆ ನಿನ್ನೆ ಎಪಿಸೋಡ್ ಅಲ್ಲೇನೆ ಅದನ್ನ ಓಕೆ ಫನ್ ಆಗಿ ಹೇಳಿದ್ರೆ ಕ್ಷಮೆ ಕೇಳಿ ಅಂತ ಹೇಳಿ ಅಲ್ಲಿಗೆ ಮುಗಿಸಿದ್ರೆ ಓಕೆ. ಬಟ್ ರಿಷಾ ಅವ್ರಿಗೆ ಅಷ್ಟೊಂದೆಲ್ಲ ಬೈದಿದ್ದಾರೆ, ಹಾಗಂತ ಹೇಳಿ ರಿಷಾ ಅವ್ರು ಮಾಡಿದೇನು ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ರಿಷಾ ಅವ್ರು ಮಾಡಿದ್ದು ತಪ್ಪು ಅಂತ ಕಿಚ್ಚ ಸುದೀಪ್ ಅವ್ರಿಗೆ ಅನ್ಸಿದೆ. ಸೊ ಹೀಗಾಗಿ ಅಷ್ಟೆಲ್ಲ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಸೊ ಹುಡುಗರಿಗೂ ಕೂಡ ಒಂದು ಬೆಲೆ ಇರುತ್ತೆ, ಅವ್ರ ಮನೆಯವರು ಕೂಡ ನೋಡ್ತಾ ಇರ್ತಾರೆ, ಇದೆಲ್ಲ ಹೇಳಿದ್ದಾರೆ. ಬಟ್ ಇವಾಗ ಜಾನ್ವಿ ಅವರು ಸ್ಟೇಟ್ಮೆಂಟ್ ಮಾಡ್ತಾ ಇರೋದೇನು, ಗಿಲ್ಲಿ ಅವ್ರಿಗೆ ಸೊಂಟನೇ ಇಲ್ಲ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡಿದ್ರು. ಸೊ ಅದು ಕೂಡ ಅವ್ರ ಮನೆಯವರು ಕೂಡ ನೋಡ್ತಾ ಇರ್ತಾರಲ್ವಾ. ಸೂರಜ್ ಅವರ ಬಗ್ಗೆ ಕೂಡ ಮಾತಾಡಿದ್ರು. ಸೊ ಅವ್ರ ಒಂದ್ ರೀತಿ ಎನರ್ಜಿನೇ ಇಲ್ಲದ ರೀತಿನಲ್ಲಿ ಇರ್ತಾರೆ, ಸತ್ಯ ಹೆಣಗಳ ರೀತಿನಲ್ಲಿ ಇರ್ತಾರೆ. ಸೊ ಈ ಸ್ಟೇಟ್ಮೆಂಟ್ ಅಂತೂ ದೊಡ್ಡ ಸ್ಟೇಟ್ಮೆಂಟೇ ಆಯ್ತು. ಸೊ ಇದ್ರ ಬಗ್ಗೆ ಕೂಡ ಏನು ಕಿಚ್ಚ ಸುದೀಪ್ ಅವರು ಬೈದಿಲ್ಲ ಯಾಕೆ? ಸೊ ಇದಂತೂ ನನಗಂತೂ ಅನಿಸಿದಂತಹ ಒಂದು ಅನಿಸಿಕೆ. ನಿನ್ನೆನೆ ಆ ರೀತಿಯಾಗಿ ಅಷ್ಟೆಲ್ಲ ಕ್ಲಾಸ್ ತಗೊಂಡು ಇವತ್ತು ಈ ರೀತಿಯಾಗಿರೋದ್ರಿಂದ ಸೊ ಇಲ್ಲಿ ಸುದೀಪ್ ಅವರೇನೆ ಅವ್ರ ಮತ್ತೆ ನಿಂತ್ಕೊಂಡ ರೀತಿ ಆಗಿಲ್ಲ ಅಲ್ವಾ? ಸೊ ಇದು ಪ್ರೋಮೋ ನೋಡಿ ನನಗನ್ಸಿದ್ದು. ಆದ್ರೆ ಈ ಪ್ರೋಮೋದಲ್ಲಿ ಯಾವುದೇ ರೀತಿಯಾಗಿ ಕಟ್ಗಳಿಲ್ಲ. ಸೊ ಬೇರೆ ಪ್ರೋಮೋ, ನಿನ್ನೆ ಬಂದಂತಹ ಪ್ರೋಮೋಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಕಟ್ಗಳಿದ್ವು, ಯಾವುದೋ ಒಂದು ಸೀನನ್ನ ಎಲ್ಲಿಗೇನೋ ಜಾಯಿಂಟ್ ಮಾಡಿದ್ರು. ಬಟ್ ಈ ಒಂದು ಪ್ರೋಮೋ ಏನಿದೆ, ಸೊ ಇದು ಕ್ಲಿಯರ್ ಕಟ್ ಆಗಿ ಒಂದು ನಿಮಿಷದ ಕ್ಲಿಪ್ ಅನ್ನ ಅಲ್ಲಿಂದ ಕಾಪಿ ಅಲ್ಲಿಂದ ಕಟ್ ಮಾಡಿ ಇಲ್ಲಿ ಪೇಸ್ಟ್ ಮಾಡಿದ್ದಾರೆ. ಸೊ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಸೊ ಹೀಗಾಗಿ ಇದರಲ್ಲಿ ಯಾವುದೇ ರೀತಿಯಾಗಿ ಕಟ್ಗಳಿಲ್ಲ. ಇದೇ ರೀತಿಯಾಗಿ ಎಪಿಸೋಡ್ ಅಲ್ಲೂ ಕೂಡ ಆಗಿದೆ. ಸೊ ಈ ಒಂದು ವಿಷಯವನ್ನ, ಈ ಒಂದು ಪ್ರೋಮೋ ಬರ್ತಾ ಇದ್ದ ಹಾಗೇನೆ ನನಗಂತೂ ಮೇನಾಗಿ ಅದೇನೆ ಅನ್ನಿಸ್ತು, ನಿನ್ನೆನೆ ಒಂದ್ ರೀತಿಯಾಗಿದ್ರು ಇವತ್ತೇನೆ ಒಂದ್ ರೀತಿಯಾಗಿದಾರಲ್ಲ ಅಂತ ಹೇಳಿ.
ಈ ಟಾಪಿಕ್ ಅನ್ನ ಕಿಚ್ಚ ಸುದೀಪ್ ಅವರು ಪಿಕ್ ಮಾಡ್ಕೊಂಡಿದ್ರಲ್ಲಿ ಯಾವುದೇ ರೀತಿಯಾಗಿ ತಪ್ಪಿಲ್ಲ. ಬಟ್ ಮಾತಾಡಿದಂತಹ ರೀತಿ ಏನಿದೆ ಅಥವಾ ಜಾನ್ವಿ ಅವರು ಮಾತಾಡಿದಾಗ ಇವರು ರಿಯಾಕ್ಟ್ ಮಾಡಿದಂತಹ ರೀತಿ, ಆ ಒಂದು ಮಾತುಗಳಿಗೆ ಜೋರಾಗಿ ನಗ್ತಾ ಇರೋದೇನಿದೆ, ಸೊ ಇದು ಎಲ್ಲೋ ಸ್ವಲ್ಪ ಬೇರೆ ರೀತಿನಲ್ಲಿ ಕಾಣಿಸುತ್ತೆ. ಯಾಕಂತಂದ್ರೆ ನಿನ್ನೆ ಅವರು ಮಾತಾಡಿದಂತಹ ರೀತಿ ಏನಿದೆ ತುಂಬಾನೇ ಡಿಫ್ರೆಂಟ್ ಆಗಿತ್ತು. ಇವತ್ತು ಮಾತಾಡ್ತಾ ಇರುವಂತಹ ರೀತಿ ಅದಕ್ಕೆ ತದ್ವಿರುದ್ಧವಾಗಿದೆ ಅಂತ 100% ಅನ್ಸೇ ಅನ್ಸುತ್ತೆ. ನಾನು ಕೂಡ ಕಿಚ್ಚ ಸುದೀಪ್ ಅವರ ಫ್ಯಾನ್ ಆಗಿ ನನಗೆ ಈ ರೀತಿಯಾಗಿ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ನ್ಯೂಟ್ರಲ್ ಆಡಿಯನ್ಸ್ ಆಗಿ ಅಥವಾ ಯಾರದೇ ಫ್ಯಾನ್ ಅಲ್ಲದೇನೆ ಸುಮ್ಮನೆ ಶೋವನ್ನ ಯಾರಾದ್ರೂ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೂ ಕೂಡ ಒಬ್ವಿಯಸ್ಲಿ ಇದಕ್ಕಿಂತ ಜಾಸ್ತಿನೇ ಅನಿಸಬಹುದಲ್ವಾ? ಸೊ ನಿನ್ನೆನೆ ಅವರು ಈ ರೀತಿಯಾಗಿ ಹೇಳಿದ್ರು, ಇವತ್ತು ಅದಕ್ಕೆ ಉಲ್ಟಾ ಮಾತಾಡ್ತಾ ಇದ್ದಾರೆ. ಸೊ ಇವರು ಬೇರೆಯವ್ರ ಬಗ್ಗೆ ಅಥವಾ ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಳುವಾಗ ಸೊ ಇವರು ಕೂಡ ಹಂಗೇನೆ ಮಾಡ್ತಾರಲ್ವಾ ಅಂತ ಹೇಳಿ ಅವ್ರ ಮನಸ್ಸಲ್ಲೂ ಕೂಡ ಯೋಚನೆ ಬಂದೇ ಬರಬಹುದು. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ಮಾಡಿದ್ದು ಅಷ್ಟೊಂದು ಸರಿ ಅಲ್ವೇನೋ ಅಂತ ಹೇಳಿ ನನಗೆ ಈಗಲೂ ಕೂಡ ಅನಿಸ್ತಾ ಇದೆ. ಕೆಲವರಿಗೆ ಈ ಒಂದು ವಿಷಯ ಅನಿಸಿರಬಹುದು, ಕೆಲವರು ಇಲ್ಲ ಇದು ಕಾಮನ್ ಫಂಡೇ ಅಲ್ವಾ, ಸೊ ಹೀಗಾಗಿ ಇದೇ ರೀತಿಯಾಗಿರತ್ತೆ ಅಂತ ಕೂಡ ಅನ್ಸಿರಬಹುದು. ಬಟ್ ನೀವೇನೇ ಅಬ್ಸರ್ವ್ ಮಾಡಿ ನೋಡಿ, ನಿನ್ನೆ ಅಷ್ಟೆಲ್ಲ ಬೈದಾಗ ಇವತ್ತು ಈ ರೀತಿಯಾಗಿ ರಿಯಾಕ್ಟ್ ಮಾಡಿದಾಗ ಹೆಂಗ ಅನ್ಸುತ್ತೆ ಅಂತ ಹೇಳಿ ಅಬ್ವಿಯಸ್ಲಿ ಕೆಲವರಿಗಾದ್ರೂ ಈ ರೀತಿಯಾಗಿ ಅನ್ಸೋದಂತೂ ಸಹಜ. ನಿಮ್ಮಲ್ಲಿ ಕೆಲವರಿಗೆ ಅನ್ಸಿರಬಹುದು, ಕೆಲವರಿಗೆ ಅನಿಸದೇ ಕೂಡ ಇರಬಹುದು. ಯಾರಿಗೆಲ್ಲ ನನಗೆ ಏನ್ ಅನಿಸ್ತು ಇವಾಗ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ನಿನ್ನೆ ಒಂದು ರೀತಿಯಾಗಿ ರಿಯಾಕ್ಟ್ ಮಾಡಿ ಇವತ್ತೊಂದು ರೀತಿಯಾಗಿ ರಿಯಾಕ್ಟ್ ಮಾಡಿದ್ದು ನನ್ಗೆ ಯಾಕೋ ಅಷ್ಟೊಂದು ಸರಿ ಅಂತ ಅನ್ಸಿಲ್ಲ. ನಿಮ್ಗೇನ್ ಅನಿಸ್ತು ಇದ್ರ ಬಗ್ಗೆ? ಅದನ್ನ ನೀವು ಮಿಸ್ ಮಾಡದೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂತಂದ್ರೆ ಆಡಿಯನ್ಸಿಗೆ ಹೆಂಗೆ ಅನಿಸ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದು ಕೂಡ ತುಂಬಾನೇ important. So as a audience ಆಗಿ ನನಗಂತೂ ಹಂಗೇನೆ ಅನಿಸ್ತು, ನಿಮ್ಗೆ ಹೆಂಗೆ ಅನಿಸ್ತು? ಸೊ ನಿಮ್ಮ ಅಭಿಪ್ರಾಯ ತುಂಬಾನೇ ಇಂಪಾರ್ಟೆಂಟ್. ಸೊ ನೋಡೋಣ ಎಷ್ಟು ಕಮೆಂಟ್ಸ್ ಬರುತ್ತೆ, ಹಾಗೇನೆ ಎಷ್ಟು ಜನರಿಗೆ ಇದು ಸರಿ ಅಂತ ಅನಿಸ್ತು, ಎಷ್ಟು ಜನರಿಗೆ ಇದು ತಪ್ಪು ಅಂತ ಅನಿಸ್ತು. ಸೊ ಅದನ್ನ ಕೂಡ ತಿಳ್ಕೊಳ್ಳೋದಕ್ಕೆ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ನಾನು ಹೇಳಿರುವಂತಹ ವಿಷಯದಲ್ಲಿ ಏನಾದರೂ ವಿಷಯ ಮಿಸ್ ಆಗಿದ್ರೆ ನೀವು ಅದನ್ನ ಆಡ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು, ಅಥವಾ ನಾನು ಹೇಳಿರೋ ವಿಷಯದಲ್ಲಿ ಏನಾದರೂ ತಪ್ಪಾಗಿದ್ರೆ ಅದನ್ನ ಕೂಡ ನೀವು ಸರಿ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ಆದಷ್ಟು ಕಮೆಂಟ್ಗಳನ್ನ ಮಾಡಿ, ಇದರಿಂದ ನಿಮ್ಮ ಅಭಿಪ್ರಾಯ ಏನಿದೆ, ಸೊ ನೀವು ಕೂಡ ಹೆಂಗೆ ಯೋಚನೆ ಮಾಡ್ತೀರಾ, ಬಿಗ್ ಬಾಸ್ ಅನ್ನ ನೀವು ಕೂಡ ಯಾವ ರೀತಿಯಾಗಿ ನೋಡ್ತಾ ಇದ್ದೀರಾ, ಸೊ ರೆಗ್ಯುಲರ್ ಆಗಿ ಯಾವ ರೀತಿಯಾಗಿ ವಾಚ್ ಮಾಡ್ತಾ ಇದ್ದೀರಾ, ಇದೆಲ್ಲದರ ಬಗ್ಗೆ ನನಗೂ ಕೂಡ ಒಂದು ಐಡಿಯಾ ಸಿಗುತ್ತೆ. ಹಾಗೇನೆ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ನಮ್ಮ ಆಡಿಯನ್ಸ್ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ, ಯಾವ ರೀತಿಯಾಗಿ ಎಪಿಸೋಡ್ಗಳನ್ನ ಯಾವ ದೃಷ್ಟಿಕೋನದಿಂದ ನೋಡ್ತಾರೆ. ಸೊ ಇದನ್ನೆಲ್ಲ ತಿಳ್ಕೊಂಡ ರೀತಿನಲ್ಲಿ ಆಗುತ್ತೆ. ಸೊ ನಾನು ಕೂಡ ಎಕ್ಸೈಟೆಡ್ ಆಗಿದ್ದೀನಿ, ಎಲ್ಲ ಕಮೆಂಟ್ಸ್ಗಳನ್ನ 100% ಓದೇ ಓದ್ತೀನಿ ಈ ಒಂದು ವಿಡಿಯೋಗೆ ಬರುವಂತಹ ಎಲ್ಲ ಕಮೆಂಟ್ಗಳನ್ನ. ಸೊ ಹೀಗಾಗಿ ಆದಷ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಕೂಡ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much for watching. Bye.